ಯೋಧರಿದ್ದಾರೆ. ಇವರು ಸಹ ಆ ಸಂದರ್ಭದಲ್ಲಿ ಆ ಯುದ್ಧದ ಎಲ್ಲ ಕಾರ್ಯಚಟುವಟಿಕೆಯಲ್ಲಿ ಗಮನಿಸ್ತಾ ಇದ್ದವರು ಇರ್ಬೋದು ಅಥವಾ ಪ್ರತ್ಯಕ್ಷ ಭಾಗವಹಿಸಿದ್ದವರು ಇರ್ಬೋದು. ಈ ಸಂದರ್ಭದಲ್ಲಿ ನಾನು ಮೂರು ರೀತಿಯಾಗಿರ್ತಕ್ಕಂಥ ಘಟನೆಗಳನ್ನ ನೆನ್ಪು ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಮಳೆ ಸುರಿತಾ ಇದೆ, ಹೇಳಿ ಕೇಳಿ ನಮ್ಮನ್ನ ಪರೀಕ್ಷೆ ಮಾಡ್ತಾ ಇದೆ. 25 ವರ್ಷದ ಹಿಂದೆ ನಮ್ಮ ದೇಶದ ಯೋಧರು ಯಾವ ರೀತಿ ಪಾಕಿಸ್ತಾನದ ಆಕ್ರಮಣವನ್ನ ಯಶಸ್ವಿಯಾಗಿ ಎದುರಿಸಿದ್ರು ಅಂತ ಯೋಚನೆ ಮಾಡಿದ್ರೆ ಈ ಮಳೆ ನಮಗೆ ಯಾವ ಲೆಕ್ಕನೂ ಅಲ್ಲ. ಹಾಗಾಗಿ ಈ ಯಾವುದೇ ಮಳೆಗಳಿಗೇನು ಜಗ್ಗದೆ ಸತತವಾಗಿ ನಿನ್ನೆಯಿಂದ ಎಲ್ಲ ಮಂಡಲ ಕೇಂದ್ರಗಳಿಗೆ ಭೇಟಿ ಕೊಡ್ತಕ್ಕಂಥ ಪ್ರಯತ್ನವನ್ನ ಭಾರತೀಯ ಜನತಾ ಪಾರ್ಟಿ ಕಾರ್ಗಿಲ್ ವಿಜಯೋತ್ಸವದ ಹೆಸರಿನಲ್ಲಿ ಮಾಡ್ತಾ ಇದೆ. ಬಹುಶಃ ಇಲ್ಲಿ ನಾನು ಹೇಳ್ತಕ್ಕಂಥ ಹೆಸರು ಲೆಫ್ಟಿನೆಂಟ್ ಜಾನ್ ರಾಬರ್ಟ್ ಫಾಕ್ಸ್ ಅಂತಕ್ಕಂಥ ಹೆಸರು, ಇದು ಬಹುಶಃ ಸೈನಿಕರಿಗೆ ಮಾತ್ರ ಗೊತ್ತಿರುತ್ತೆ, ಬೇರೆ ಯಾರಿಗೂ ಗೊತ್ತಿರಲ್ಲ, ನಮ್ ಯಾರಿಗೂ ಗೊತ್ತಿರಲ್ಲ. ಯಾಕೆಂದ್ರೆ ಸಾವಿರದ